ಡ್ಯಾಮ್ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ನೀಡಿ ಜಿಲ್ಲೆಯ ವಿವಿಧ ಇಲಾಖೆಗಳ ಇಪ್ಪತ್ತೊಂದು ಕಾಮಗಾರಿಗಳ ಉದ್ಘಾಟನೆ ಮತ್ತು ಮೂವತ್ತೆಂಟು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಸೇರಿ ಐವತ್ತೊಂಬತ್ತು ಕಾಮಗಾರಿಗಳ ಎರಡು ಸಾವಿರದ ನೂರ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಬೆಂಗ್ ಕಾಮಗಾರಿಗೆ ಬಂಗಾರಪೇಟೆ ತಾಲೂಕು ಯರಗೋಳ್ ಗ್ರಾಮದ ಬಳಿ ಗುದ್ದಲಿ ಪೂಜೆ ಹಾಗೂ ಉದ್ಘಾಟನೆ ನೆರವೇರಿಸಿದರು. ಕೋಲಾರ ಜಿಲ್ಲೆಯ ಯರಗೋಳ್ ಕುಡಿಯುವ ನೀರಿನ ಯೋಜನೆಯ ಉದ್ಘಾಟನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಸಚಿವರುಗಳಾದ K J George, K H Muniyappa, H C Mahadevappa, doctor M C Sudhakar, Krishna Byregowda, ಸಂಸದ ಮುನಿಸ್ವಾಮಿ, ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್, ಜಿಲ್ಲೆಯ ಎಲ್ಲ ಶಾಸಕರು, ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಎಂಎಲ್ಸಿ ಅನಿಲ್ ಕುಮಾರ್ ಮೊದಲಾದವರು ಭಾಗವಹಿಸಿದ್ದರು.
ಈ ಯರಗೋಳ್ ಡ್ಯಾಮ್ ಇದೆಯಲ್ಲ, ಇದನ್ನ ಒಂದು ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಅದಕ್ಕೆ ಎಷ್ಟೇ ದುಡ್ಡು ಖರ್ಚಾದ್ರೂ ಕೂಡ ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಮಾಡೋಣ. ಜನ ಬರಬೇಕು, ಇಲ್ಲಿ ಈ ಕೆರೆ ನೋಡಬೇಕು. ಅದಕ್ಕೋಸ್ಕರ ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಯರಗೋಳ್ ಡ್ಯಾಮ್ ಇದನ್ನ ಅತ್ಯಂತ ಸಂತೋಷದಿಂದ ಈ ಕುಡಿಯ ನೀರಿನ ಯೋಜನೆಯನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಗೊತ್ತಿಲ್ಲ ನನಗೆ, ಕೋರ್ಟ್ನಲ್ಲಿ ಕೇಸ್ ಕೂಡ ಹಾಕ್ತೀವಿ. I don't know why he's opposing it. ಯಾಕೆ ಅಂತ ಗೊತ್ತಿಲ್ಲ. ಸೊ ಇದರಿಂದ ಎಲ್ಲ ಜನಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಈ ಸಾರಿ ಬಜೆಟ್ನಲ್ಲಿ ಕೆ ಜಿ ಎಫ್ ನಲ್ಲಿ ಇರ್ತಕ್ಕಂಥ ಒಂಬೈನೂರ ಅರವತ್ತು ಎಕರೆ ಜಮೀನು ಇಂಡಸ್ಟ್ರಿಯಲ್ ಏರಿಯಾ ಅದನ್ನು ವಾಪಸ್ ತಗೊಂಡಿದ್ದೀವಿ. B M L B M L ಇಂದ ವಾಪಸ್ ತಗೊಂಡಿದ್ದೀವಿ. ಅಲ್ಲಿ ನ್ಯೂ ಟೌನ್ಶಿಪ್ ಮಾಡ್ತೇವೆ ಅಂತೇಳಿ ಘೋಷಣೆಯನ್ನ ಮಾಡಿದ್ದೇವೆ. ನ್ಯೂ ಟೌನ್ಶಿಪ್ ಅನ್ನ ಮಾಡ್ತೇವೆ. ಆಯ್ತಮ್ಮ? ಇಂಡಸ್ಟ್ರಿಯಲ್ ಟೌನ್ಶಿಪ್, ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡ್ತೇವೆ. ಆಮೇಲೆ ವಿಷ, ಜನಗಳಿಗೆ ವಿಷ ಕೊಡ್ತಾರೆ.
ಕೆ ಸಿ ವ್ಯಾಲಿ ಮಾಡಬೇಡಿ, ಜನಗಳಿಗೆ ಕುಡಿಯ ನೀರು, ದನಕರುಗಳಿಗೆ ಕುಡಿಯ ನೀರು ವಿಷ ಆಗ್ತದೆ. ಇವತ್ತು ಕೆ ಸಿ ವ್ಯಾಲಿ ಕೆರೆಗಳು ತುಂಬಿದೆಯಲ್ಲ, ದನಕರುಗಳು ಯಾರಾದರೂ ಸತ್ತಿದಾರ? ವಿಷ ಇದೆಯಾ? ನಿಮಗೆ ಬೇಕಾ ಬೇಡ? ಮತ್ತೆ ಕುಮಾರಸ್ವಾಮಿ ಹೇಳಿ ಉತ್ತರ ಕೊಡಿ ಸರಿಯಾಗಿ. ಜನ ಕೊಡಬೇಕು, ನೀವು ಕೊಡೋದಲ್ಲ, ಜನ ಕೊಡಬೇಕು, ಜನ ಕೊಡಬೇಕು. ನಾವು ನೀರನ್ನು ಟೆಸ್ಟ್ ಮಾಡಿಸಿದ್ದೀವಿ, ಹಾನಿಕಾರಕವಾದಂಥ ಪದಾರ್ಥ ಯಾವುದು ಇಲ್ಲ. ವಿಶ್ವಸಂಸ್ಥೆಯವರು ಬಂದಿದ್ದಾರೆ ಇಲ್ಲಿಗೆ. ಇವತ್ತು ನಿನ್ನೆ ಮೊನ್ನೆ ನಾನು ಅಧಿಕಾರಕ್ಕೆ ಬಂದ ಮೇಲೆ ನಂಜೇಗೌಡ, ನಿಮ್ಮ ಕೋಲಿಯರ್ ಯೂನಿಯನ್ ಅನ್ನ ಬೈಫರ್ಕೇಟ್ ಮಾಡ್ಬಿಟ್ಟಿದ್ರು, ಕೋಲಾರ ಚಿಕ್ಕಬಳ್ಳಾಪುರ ಅಂತ. ಎರಡೂ ವಯಬಲ್ ಅಲ್ಲ. ಅದಕ್ಕೆ ನಾನು ತೀರ್ಮಾನ ಮಾಡಿದೆ, ಎರಡೂ ಸೇರಿಸಿ ಹಿಂದೆ ಇದ್ದ ರೀತಿಯಲ್ಲೇ ಕೋಲಾರ ಮಿಲ್ಕ್ ಯೂನಿಯನ್ ಇರಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಆದೇಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದ್ರ ಜೊತೆಗೆ ಐಸ್ ಕ್ರೀಮ್ ತಯಾರಿಕೆ, ಆಮೇಲೆ ಇನ್ನೂರು ಕೋಟಿ ಪೌಡರ್ ಕೋಲಾರ ಡೈರಿ ಮಾಡ್ತಕ್ಕಂಥದಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದೀನಿ. ನಿನ್ನೆ ಮಂಜೂರಾತಿ ಕೊಟ್ಟಿದ್ದೀವಿ. ಅವರು ಸೋಲಾರ್ ಎನರ್ಜಿಯನ್ನ ತಯಾರು ಮಾಡಲಿಕ್ಕೆ ಪರವಾನಗಿಯನ್ನು ಕೊಟ್ಟಿದ್ದೇವೆ. ಹಿಂದೆ ಕೆ ಕೆ ಎಂ ಎಫ್ ನಿಂದ ಮಾಡ್ತೀವಿ ಅಂತ ಇದ್ರು, ಕೊಡದೇ ಇದ್ರು. ನಾನು ಹೇಳಿ ಕೋಲಾರ ಮಿಲ್ಕ್ ಯೂನಿಯನ್ಗೆ, ಕೋಲಾರ ಡೈರಿಗೆ ಐವತ್ತು ಎಕರೆ ಜಾಗದಲ್ಲಿ, ಐವತ್ತು ಎಕರೆ ಜಾಗದಲ್ಲಿ ಇವ್ರ ಕಾನ್ಸ್ಟಿಟ್ಯೂನ್ಸಿ, ನಮ್ಮ ನಾರಾಯಣ ಸ್ವಾಮಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಐವತ್ತು ಎಕರೆ ಎರಡು ಪ್ರತಿ ತಿಂಗಳು ಎರಡು ಕೋಟಿ ಕರೆಂಟ್ ಅನ್ನ ಕಟ್ತಾ ಇದ್ರು. ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಅವರೇ ಸ್ವಂತ ವಿದ್ಯುತ್ ಅನ್ನ ತಯಾರು ಮಾಡ್ಕೊಳ್ಳಿಕ್ಕೆ, ಸೋಲಾರ್ ವಿದ್ಯುತ್ ಅನ್ನ ತಯಾರು ಮಾಡಲಿಕ್ಕೆ ಪರವಾನಗಿಯನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ದೇಶದ ಬೇರೆ ರಾಜ್ಯಗಳಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತ ಹೇಳಿದ್ದಾರೆ. Please ask them, please ask them. ಅವ್ರನ್ನಾರು ಕೇಳಿ ತಿಳ್ಕೋಬೇಕಲ್ಲ. ರಾಜಕೀಯಕ್ಕೋಸ್ಕರ ಟೀಕೆ ಮಾಡಬಾರದು. ಜನರು ಮುಖ್ಯ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೀವೇ ಮಾಲೀಕರು. ನಿಮ್ಮ ಸಮಸ್ಯೆಗಳನ್ನ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ.
ಜನರ ಸಮಸ್ಯೆಗಳಿಗೆ ವಿರುದ್ಧವಾದಂತ ಯಾವ ಕೆಲಸವನ್ನು ಕೂಡ ಮಾಡಬಾರದು. ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರದು. ಇವತ್ತು ಇಡೀ ಕೋಲಾರ ಜಿಲ್ಲೆ ಹಸಿರು ಕಾಣ್ತಾ ಇದ್ರೆ, ಬಹುಶಃ ಎರಡನೇ ಹಂತದ ಕೆ ಸಿ ವ್ಯಾಲಿ ಆದ್ಮೇಲೆ, ಎಚ್ ಎನ್ ವ್ಯಾಲಿ ಆದ್ಮೇಲೆ ಸಂಪೂರ್ಣ ಕೋಲಾರ ಮಲೆನಾಡಾಗ್ತದೆ, ಮಲೆನಾಡಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಈ ಭಾಗದ ಎಲ್ಲ ಶಾಸಕರುಗಳು ಕೂಡ, ಜನಪ್ರತಿನಿಧಿಗಳು ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ರಮೇಶ್ ಕುಮಾರ್ ಬರಬೇಕಾಗಿತ್ತು ಇಲ್ಲಿ, ಬಹಳ ಒತ್ತಡ ಆಗ್ತಾ ಇದೆ ನನಗೆ. ಅವರು.